ತೂ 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 ತ ತ ತ ತ ತ ತ ತ ಕಲಿಬಾರ್ದ್ರಿ ಅಪ್ಪ, ಕಲಿಬಾರ್ದ್ರಿ ಅಪ್ಪ ಈ ಮೋಟಾರ್ ನಡೆಸೋ ಡ್ರೈವಿಂಗ್ ಕೆಲಸನ. ಕಣ್ಣಿನ ನಿದ್ದಿಲ್ದಂಗ ಹಗಲು ರಾತ್ರಿ ಗಾಡಿ ಓಡಿಸಿ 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 ನಮ್ಮ ಇಂಜನ್ ಎಲ್ಲ ಲೀಕ್ ಆಗ್ಬಿಟ್ಟವ್ರಿ. ಲೀಕ್ ಆದ ಗಾಡಿನ ಪ್ಯಾಕ್ ಮಾಡ್ಕೊಂಡು ಗೋವಾ ಟ್ರಿಪ್ ಹೋಗ್ಬೇಕಂದ್ರ ಮಗ್ಲ ಒಂದ್ ಹುಡುಗಿಲ್ರಿ. ಹಿಂಗಾದ್ರ ನೌಕರಿ ಹೆಂಗ್ ಮಾಡ್ಬೇಕ್ರಿ? ನೀವ ಹೇಳ್ರಿ ಮುಂದ್ ಕುಂತಾರ. ಹದಿನಾಲ್ಕು ಲೋಕ ವಾಡುವ ಕಿಡಿಗೇಡಿ ಸೀರೆಯಾಗಿನ ಕಿಸ್ನಪ್ಪ, ನಿನಗೆ ಹದಿನಾರು ಸಾವಿರ ಹೆಂಡ್ತೇರಂತ, ಅದ್ರ ಒಂದ ಒಂದು ಕೊಟ್ಬಿಡಪ್ಪ. ನಿನ್ನ ಹೆಸರು ಹೇಳಿ ಊಟ ಮಾಡ್ತಾನೆ. ನೀ ಕೊಟ್ಟದ್ದ ಕರೆ ಆತಂದ್ರ ಒಂದ ಕೈಯಾಗ ಎರಡ್ ಎರಡ್ ಪಟ್ಟು ಹೊಡಿತೇನೆ ತಂದೆ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ.
ಹುರುಪೀಲ ಅಂತಾಳ ಮಾವ, ನೀ ಸಿಕ್ಕರ ನನಗೆ ಗಾವ. ಹುರುಪೀಲ ಅಂತಾಳ ಮಾವ, ನೀ ಸಿಕ್ಕರ ನನಗೆ ಗಾವ. ತಣ್ಣನ ಬೀಸತಿ ಗಾಳಿ ಹವ, ಹೇ ತಣ್ಣನ ಬೀಸತಿ ಗಾಳಿ ಹವ. ಹೇ ರಮಣಿ, ಹೇ ರಮಣಿ, ಹೇ ರಮಣಿ ಆರಿಸ ನೀ ಚಿಮಣಿ, ನಾವು ಆಡೋಣ ಬಾರ ಜಿಂಗ್ ಚಕ್ನ. ಹೇ ರಮಣಿ ಆರಿಸ ನೀ ಚಿಮಣಿ, ನಾವು ಮಾಡೋಣ ಬಾರ ಜಿಂಗ್ ಚಕ್ನ.
ಏನ್ ಕೇಳಿಸ್ತಿಲ್ಲ, ಒಟ್ ಸಿಕ್ರ ಅನ್ನೋದೊಂದು ಮಾತ್ರ ಅರ್ಥ ಆತು. ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ. ಸೊಂಟದ ವಿಷಯ ಬ್ಯಾಡಲ ಶಿಷ್ಯ, ಸೊಂಟಕ್ಕಿಂತ ವಾಸಿಕಣ ಗುಂಡಿರ ದಾಸ್ಯ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನೂ ಡೇಂಜರು. ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ.
ಗಿಡ್ಡಿ ಸೈಕಲ್ ಹತ್ತಾಳ ಕನ್ನಡ ಸಾಲಿಗೆ ಹೊಂಟಾಳ, ಗಿಡ್ಡಿ ಸೈಕಲ್ ಹತ್ತಾಳ ಕನ್ನಡ ಸಾಲಿಗೆ ಹೊಂಟಾಳ. ಗಂಟಿ ಹೊಡೆದ ಹೊಡಿತಾಳ ಒಳ್ಳಿ ಮೂಗ ಮುರಿತಾಳ, ಗಂಟಿ ಹೊಡೆದ ಹೊಡಿತಾಳ ಒಳ್ಳಿ ಮೂಗ ಮುರಿತಾಳ. ಸರ್ಕಾರ ಕೊಟ್ಟತಿ ಸೈಕಲ್ಲ ಹತ್ತಿ ತುಳಿತಾಳ ಒಯ್ಕಲ್ಲ, ಸರ್ಕಾರ ಕೊಟ್ಟತಿ ಸೈಕಲ್ಲ ಹತ್ತಿ ತುಳಿತಾಳ ಒಳ್ಕಲ್ಲ. ಗಿಡ್ಡಿ ಸೈಕಲ್ ಹತ್ತಾಳ.
ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ. ಹೆಂಗೆಂಗೋ ಆಗತೈತಿ ಮನದಾಗ. ಹೇ ಹುಡುಗ, ಹೋಗನ್ನಡಿ ಮಳೆಯ ಸಂಧ್ಯಾಗ,
ಮಳೆ ಬಂದತ್ ಮಳಿ.
ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಹೋಗನ್ನಡಿ ಜಾತ್ರೆ ಸಂಧ್ಯಾಗ. ನನ್ನ ಬುಟ್ಟಿ ಮುರಿದ್ರು.
ಅಯ್ಯಪ್ಪ, ನಮ್ಮ ಹ್ಯಾಂಡಲ್ ಮುರಿದ್ರು.
ಏನೋ ಉಡದಾರ ಹುಡುಗಿ ಕಟ್ಲಿ, ಏನೋ ಬಾಯ ಹೋಗುದು ಹುಗ್ಗಿ ಉಣಲಿ, ದಾರ್ಯಾಗ ಹೋಗೋ ಹೆಣ್ಮಕ್ಳ ಕಣ್ಣಿಗೆ ಕಾಣಿಸ್ತಾವಿಲ್ಲ. ಯಾರು ಮುಟ್ಟಲಾರ್ದ ನನ್ನ ಬುಟ್ಟಿನ ಮುಟ್ಟಿ ಮುರಿದಿಟ್ಟಲ್ಲೋ, ನೀನು ಏನು ಮಾಡ್ಲಿ ಅಂತೀನಿ ನಾನು.
ಸ್ವಲ್ಪ ಸಮಾಧಾನ, ಇದ ಈ ಬಂದಿದ್ದಿ, ಸ್ವಲ್ಪ ಸಮಾಧಾನ. ನನ್ನ ನಿನ್ನ ಕೈಯ ಹಿಡ್ಕೊಂಡು ಏನು ಬೇಕಾದ್ರೂ ಮಾಡ, ಆದ್ರ ನನ್ನ ಹ್ಯಾಂಡಲಿ ಮಾತ್ರ ಕೈ ಹಚ್ಚಬಾರ್ದು ನೀನು. ಯಾಕಂದ್ರ ಅದು ನೂರು ಗಟ್ಲೆ ಜನರ ಜೀವ ಉಳಿಸೈತಿ. ನೀನೇನ್ರ ಮಾಡಿ ಅದು ಕಿತ್ಕೊಂಡ್ಬಿಟ್ಟಿ ಅಂದ್ರ ನನ್ನ ಗಾಡ್ಯಾಗಿನ ಜನ ಬಿದ್ದು ನಮ್ಮೂರ್ ಗಟರ ಹೋಗೋದ್ ನೋಡಣ್ಣೆ.
ಅಯ್ಯ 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 ಸುಂದ್ರ, ನೀ ಗಟಾರ ನೋಡು, ಹಾಳು ಬಾವಿನಾರ ನೋಡು, ನನಗೇನಾಗೋದೈತಿ? ಮಡಿಲೆ ಹೊಂಟಿದ್ದ ನನ್ನ ಬುಟ್ಟಿ ಮುರಿದಿಟ್ಟೆಲ್ಲ ದಂಡ ಕಟ್ಟ ದಾಟಿ.
ದಂಡ ಕೊಡ್ಬೇಕಂತ ನಾ ಹೊಂಡ ಕೈ ಹಚ್ಚೇನಿ. ಏನ್ ಹೇಳ್ತಿ ನಿನ್ ಹೂವಿನ ರೇಟ್?
ಅಯ್ಯ, ನನ್ನ ಹೂವಿನ ರೇಟ್ ಮುಟ್ಟುವಷ್ಟು ತಾಕತ್ತು ನಿನಗಿಲ್ಲಪ್ಪ. ಆ ಕೆಪಾಸಿಟಿ ಹೋಗ್ಬಿಟ್ಟೈತಿ. ಆಲ್ರೆಡಿ ನಮ್ಮ ಗಿರಾಕಿಗಳು ರಿಸರ್ವೇಶನ್ ಮಾಡ್ಯಾರ.
ಏನು ತಪ್ಪಿಲ್ಲ, ಅಡ್ವಾನ್ಸ್ ರಿಸರ್ವೇಶನ್ ಆದ ಬೋಗ್ಯಾಗ ನಂದು ಒಂದ್ ಸೀಟ್ ಅಡ್ಜಸ್ಟ್ ಮಾಡ್ಕೋ. ಯಾಕಂದ್ರ ನಾನು ನಕಲಿ ಡ್ರೈವರ್ ಅಲ್ಲ, ಅಸಲಿ ಅಸಲಿ ಡ್ರೈವರ್ ಅದಾನಿ. ಸುವಾಸನೆ ತುಂಬಿ ಸೌಂದರ್ಯ ಹೊಂದಿದ ಈ ನಿನ್ನ ಹೂವು ಮೊದಲು ನನ್ನ ಗಾಡಿಗೆ ಬೇಕು ನೋಡು. ಏನಾಗುತ್ತ ನಿನ್ನ ಹೂವಿನ ರೇಟ್?
ಅಯ್ಯ, ಹೂವಿನ ರೇಟ್ ಕುಡದ ಗಾಡಿ ಓಡ್ಸೋ ಡ್ರೈವರ, ಏ ಕುಡಕ್ ಡ್ರೈವರ, ನೆಟ್ಟಗ ಬಾಯಿ ತಕ್ಕೊಂಡು ಗಾಡಿ ಓಡ್ಸೋದ್ ಕಲಿ, ಆಮೇಲೆ ಹಚ್ಚೋಂತಿ ನನಗೆ ಬುಟ್ಟಿಗೆ ರೇಟ್.
ರೇಟಿ ಕೈ ಹಚ್ಚ ಮತ್ತೆ ಸೀಟಿ ಕೈ ಹಚ್ಚಕ್ ಬರ್ತೇನೆ ಚೆನ್ನಿ. ನೀಟಾಗಿ ನಿತ್ತು ಗೇಣು ಚೋಟು ಮಳ ಮಾರ ಹಾಕಿ ವ್ಯವಹಾರ ಬಗೆಹರಿಸ್ಕೊಂಡು ಇಬ್ರು ಕೂಡಿ ಕಾಟಾಕ್ ಹೋಗಿ ವ್ಯಾಪಾರ ಮಾಡ್ಕೊಂಬಂದು ಸೀಟ್ ಖಾಲಿ ಮಾಡ್ಕೊಂಬಂಡ್ರೆ ನಿಮ್ಮಪ್ಪ ನಮ್ಮನೇನು ಇಬ್ರು ಸುಮ್ ಬಿಡ್ತಾನೆ ಏನು?
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಕಿಸೆದಾಗ ಹತ್ತು ಪ್ಯಾಸ್ ಇಲ್ಲ ಅಂದ್ರು ಎಷ್ಟಾರ ಕಿಸದ್ ಕಿಸದ್ ಮಾತಾಡ್ತೀಯ ಅಂತೀನಿ ನಾನು.
ಯಾಕ ನನ್ನ ವ್ಯಾಪಾರನ ಒಂದ್ ನಮೂನಿ ಸಿಡಿದು ಬಡ್ದಂಗ ಆತ ನಿನಗೆ?
ಅಯ್ಯ, ವ್ಯಾಪಾರ ಮಾಡ್ತೀಯನ ಹಂಗಾರ ನಂದ? ನೋಡ, ಬರೇ ಮುಟ್ಟಿದ್ರ ಹತ್ತು ರೂಪಾಯಿ, ನೋಡಿದ್ರ ಹದಿನೈದು ರೂಪಾಯಿ, ತಗೊಂತೀನಿ ಮಾಡ್ತೀನಿ ತಗೋತೀನಿ ಮಾಡ್ತೀನಿ ಅಂದ್ರೆ ಇಪ್ಪತ್ತು ರೂಪಾಯಿಗೆ ಒಂದು ಮಳ. ಬೇಕಂದ್ರೆ ತಗೋ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡ್.
ಏ ಏನ
ಹೂವ ಹೌದು, ಮತ್ತ ನಮ್ದು ಅವಸರನ ಹಂಗಿರ್ತೈತಿ.
ಹಂಗ ಹೇಳ,
ಇನ್ನು ನೀನು ಡ್ರೈವರ್ ಅಂತ ಹೇಳಿ ಬೇಕಾದ್ರೆ ಕಡಿಮೆ ಮಾಡ್ತೀನಿ, ಪಟ ಪಟ ತಗೋ, ಇಲ್ಲಾಂದ್ರೆ ಜಾಗ ಖಾಲಿ ಮಾಡ್.
ಸ್ವಲ್ಪ ಮೆತ್ತು ವ್ಯವಹಾರ ಮಾಡ ನಿಧಾನಕ್ಕ. ಅವಸರವೇ ಅಪಘಾತಕ್ಕೆ ಕಾರಣ ಅಂದು ನನ್ನ ಬಸ್ನೊಳಗ ಬರ್ದಿದ್ರು. ನೀನು ನೋಡಿಲ್ಲ ಅಂತ ಕಾಣ್ದತಿ. ಮೆತ್ತ ಸೀಟ್ನಾಗ ಕುಂತು ಇಬ್ರು ಕೂಡಿ ಬಜಾರಕ್ಕೆ ಹೋಗಿ ಮಾಡೋಣಂತ ವ್ಯಾಪಾರನ.
ಕುಂದ್ರಾಕ ಒಂದ್ ಕಮ್ಮನ ಸೀಟ್ ಇಲ್ಲ ನಿನ್ನ ಗಾಡ್ಯಾಗ. ಎಷ್ಟರ ಬಡಾಯಿ ಕಚ್ಕೊಂಡು ಮಾತಾಡ್ತೀಯ ರಾಜ್ಕುಮಾರ.
ಬರೀ ನೀನ್ ಇಷ್ಟು ದಿವ್ಸ ನಾಟಕ ಮಾಡಿ ಬರೀ ಅಂತ ಗಾಡ್ಯಾಗ ಹತ್ತಿ ಅಂತ ಕಾಣ್ತೈತಿ. ಈ ಹಿರಿಯಂಜಿ ಹುಡುಗನ್ ಗಾಡ್ಯಾಗ ಒಮ್ಮೆ ಹತ್ ನೋಡು, ಮೆತ್ತನ್ ಸೀಟ್ನಾಗ ಕುಂತ ಮಷಿನ್ ಚಾಲು ಮಾಡಿ ಗೇರ್ ಹಾಕಿ ಗಾಡಿ ಓಡ್ಸಕ್ ಶುರು ಮಾಡಿದೆ ನನ್ನ ಡೀಸೆಲ್ ಯಾವಾಗ ಖಾಲಿ ಆಗುತ್ತಾನ ಗೊತ್ತಾಗಲ್ಲ ನೋಡು.
ಅಬ್ಬಾಬಾಬಾ, ಅಷ್ಟು ಕಮ್ಮಗ ಗಾಡಿ ಓಡಿಸ್ತೀರಾ ನೀವ?
ಗಾಡಿ ಓಡ್ಸೋದ ಅಷ್ಟೇ ಏನು ಮನುಷ್ಯನಿ, ಗಾಡಿ ರಿಪೇರಿ ಮಾಡಿದಾಗ ಎತ್ತಿದ ಕೈ ಎದ್ನಂದ ನಿನ್ನ ಬಾಡಿನ ಪೂರ ಬಿಚ್ಚಿ ತೂ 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 ನಿಂದ ನಿಂದಲ್ಲ ನನ್ನ ಗಾಡಿದ ನನ್ನ ಗಾಡಿ ಬಾಡಿ ಪೂರ ಬಿಚ್ಚಿ.
ಆ ನನ್ನ ಗಾಡಿ ಬಿಚ್ಚಾಕ್ ಬಂದ್ರೆ ಬಿಟ್ಟಿನ ನೀನು?
ನಾವು ಬಿಡಾರಲ್ಲ ಬಿಚ್ಚಾರ
ಹಾ, ನೀ ಬಿಚ್ಚಾಕ್ ಬಿಟ್ರೆ ನಾ ಮುರಿಯಲ್ಲೇ.
ಬಿಚ್ಚಾರ. ನಿನ್ನ ಗಾಡಿ ಗಾಡಿ ಬಾಡಿ ಪೂರ ಬಿಚ್ಚಿ ಇಂಜನ್ ಹೊರ ತೆಗೆದು ಹಳೆ ನಟ್ ತೆಗೆದು ತೂತಿಗೆ ಗ್ರೀಸ್ ಹಚ್ಚಿ ಹಂಗ ಹೊಸ ನಟ್ ಹಾಕಿ ರಿಂಗ್ ಬನ ಟೈಟ್ ಮಾಡಿ ಮಸ್ ಇಂಜನ್ ಫಿಟ್ ಮಾಡಿ ಮಷಿನ್ ಚಾಲು ಮಾಡಿ ಗೇರ್ ಹಾಕಿ ಹಾರ್ನ ಹೊಡೆದು ಒಮ್ಮೆಲೆ ನೂರ ಎಕ್ಸಿಡೆಂಟ್ ಕೊಟ್ಟೆ ವಿಧಾನಸೌಧ ಯಾವ ಮುಟ್ಟತನ ಗೊತ್ತಾಗಲ್ಲ ನೋಡ್ ನನ್ನ ಗಾಡಿ.
ಗಾಡಿ ಹೆಂಗ ತೊಗೊಂಡ್ ಹೋಗ್ತಿಲ್ಲೋ ಗೊತ್ತಿಲ್ಲ, ನೀ ಹೇಳೋ ಸ್ಟೈಲ್ ಮಾತ್ರ ಭಾಳ ಇಷ್ಟ ಆತ್ ನೋಡ್ ನನಗೆ. ಹಂಗಾದ್ರ ನಾನು ನಿನ್ ಗಾಡಿ ಹತ್ಲ?
ಹತ್ ಹತ್ತ.
ಹತ್ತ ಹತ್ತ.
ಹುಡುಗಿ ನಿನ್ನ ಕಂಡಾಗ ಗುಂಗ ಹಿಡಿತ ನನ್ನ ತಲೆಯಾಗ, ನಿದ್ದೆ ಹತ್ತವಲ್ಲ ಹಾಸಿಗ್ಯಾಗ. ಓ ನನ್ನ ಗೆಳತಿ, ನಿದ್ದೆ ಹತ್ತವಲ್ಲ ಗಾಡಿ ಹೊಡೆಯುವಾಗ. ಲ ಲ ಲ ಲ ಲ. ಹೇ ಲ ಲ ಲ ಲ ಲ. ಹುಬ್ಬಳ್ಳಿ ಬರ್ಬಿಗರ ಬಿದ್ದ ಹಿಡಿ ನಿನ್ನ ನೆದರು ಜ್ವಾಕಿ ಹಿಲೆ ಇಟ್ಟುಕೋರ. ಮೇಡಮರ ಪ್ರಶ್ನೆಗೆ ಉತ್ತರ ಬರಲಿಲ್ಲ. ಜ್ವಾಕಿ ಹಿಲೆ ಇಟ್ಟುಕೋರ ಗಿಂಡಿ ಕಣಲ
ಬರ್ಲಿ ಬರ್ಲಿ, ನೋಡೇ ಬಿಡೋಣ.
ನಮ್ಮ ಹಿರಿಯಂಜಿ ಹುಡುಗೂರ ನಿನ್ನ ಜೊತೆ ಕಬಡ್ಡಿ ಆಡ್ತಾರ. ಹುಬ್ಬಳ್ಳಿ ಬರ್ಬಿಗರ ಬಿದ್ದ ಹಿಡಿ ನಿನ್ನ ನೆದರ ಜ್ವಾಕಿ ಹಿಲೆ ಇಟ್ಟುಕೋರ ಗಿಂಡಿ ಕಣ್ಣಲ್ಲ ಅಂತಾರ. ನಮ್ಮ ಹಿರಿಯಂಜಿ ಹುಡುಗೂರ ಗಿಂಡಿಗೆ ಕಲ್ಲ ಹೊಡಿತಾರ.
ಚುಟ್ಟು ಚುಟ್ಟು ಅಂತ ಇದ್ದ ನನ್ನ ಜೀವ. ಹೌದಾ? ಹೌದಾ? ಮಾಡಿದಲ್ಲ ನನಗ ನೀಡವ್ವ, ಏನ್ ಮಾಡಿದ ನನಗ? ಚುಟ್ಟು ಚುಟ್ಟು ಅಂತ ಇದ್ದ ನನ್ನ ಜೀವ, ಮಾಡಿದಲ್ಲ ನನಗ ನೀಡವ್ವ. ಪ್ರೀತಿಯ ಗಂಗ ಹಿಡಿಸಿದೆ, ನನಗ ನಾಟಕ ನಡೆಸಿದೆ. ಚಿತ್ತ ಚೋರಿ ರಂಗಾರಿ ಸಿಂಗಾರಿ ಜ್ವಾಕಿಲ ಇಟ್ಟುಕೋರ.
ಬಾಳ ಜ್ವಾಕೈತದ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ನಿಜದಲ್ಲಿರುವ ಸುಳ್ಳಲ್ಲ, ಸುಳ್ಳಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ.
ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾ.
ಈಗ ಆರಂಭ. ತರವಲ್ಲಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದ, ಸರಸ ಸಂಗೀತದ ಕುರುಹುಗಳರಿಯದ ಬರದೆ ಬಾರಿಸದಿರೋ ತಂಬೂರಿ ತಂಬೂರಿ ತಂಬೂರಿ.
ಇದು ರೌನ ಹಾಡ ಇದು. ನಮ್ಮ ಮುದಿಕ್ ಸತ್ತಾಗ ನಮ್ಮ ಅಪ್ಪ ಅಟ್ಲ ಮ್ಯಾಲ ಒಯ್ದಿಟ್ಟದ್ದು ಏನ್ ಮಾಡಿದ್ರು ಯಾರು ಇಲ್ರಿ ಇದ. ಹತ್ ಆ ಇದಕ್ಕೇನಾರ ಒಂದ್ ಮಾಡಬೇಕ್ರಿ. ಆ ಏನು ಇಲ್ರಿ, ಏನಾರ ಒಂದ್ ಮಾಡಬೇಕಲ್ರಿ ಇದಕ್ಕ. ಐತ್ ಐತ್ ಐತ್.
ಹಾ ಚೆನ್ನಕ್ಕ, ಏ ಚೆನ್ನವ ಎಲ್ಲಿ ಹೋದ್ಲಪ್ಪ ಚೆನ್ನವ್ವ? ಏ ಹುಡ್ರ ಅಲ್ಲೇನ್ರ ಬಂದ್ ಕುಂತ ನೋಡ್ರಿ ನಮ್ ಚೆನ್ನವ್ವ.
ಯಾರಿ ಕರ
ಅಲ್ರಿ ಮುಂಜಾನೆದ್ದು ರೊಟ್ಟಿ ಮಾಡ್ತಾನೆ ಅಂತ ಹೇಳಿ ರೊಟ್ಟಿ ಮುದ್ದಿ ಮಾಡಿಟ್ಟು ಅಲ್ಲೇ ಬಿಟ್ಟು ಗಾಡ್ರಿ. ಈಗ ಹೂ ಮರ್ಕೊಂಬರ್ತಾನ ತಡಿಯಪ್ಪ ಅಂದು ಅಲ್ಲೇ ರೊಟ್ಟಿ ಮುದ್ದಿ ಕೊಣಿಬಿಗೆ ಅನ್ನೋದು ಬಿಗದು ಬಿರ್ಗಲಾಗಿ ಬಾಯ್ ಬಿಟ್ಬಿಟ್ಟತ್ರಿ ಅಪ್ಪ.
ಯಾರಿ ಕರ.
ಇವಳು ಹಿಂಗ ಮಾಡ್ಕೊಂತ ಹೊಂಟ್ರ ನಮ್ಗ ಹೊಟ್ಗಿಟ್ಟ ಕರ್ಯಾರ್ರಿ. ಮುಂಜಾನೆದ್ದು ಜನತಾ ಪ್ಲಾಟಿಂದ ಹಿಡ್ದು ಅಕ್ಷಿ ಬಲಗಾಸಿ ತಿರುಗಿ ತಿರುಗಿ ಸಾಕ ಬಂದು ಬಸಂದಿಯವ್ರ ಗುಡಿ ಕಟ್ಟಿ ಮ್ಯಾಲ ಬಂದು ಕುತ್ಕೊಂಡೆ. ಪೂಜೆ ರುದ್ರಮ್ಮ ಯಾಕೆ ತಲಾಟೆವ್ರ ಇಲ್ಲಿ ಯಾಕೆ ಕುತ್ಕೊಂಡಿ ಅನ್ಲು. ಇಲ್ಲ ಬಿಡಬೇವ, ಈ ನನ್ನ ಮಗಳು ಹೂ ಮರಕ್ ಹೋದಕ್ಕೆ ಎಲ್ಲಿ ಹೋದ್ಲು ಏನು ಸುದ್ದೇ ಇಲ್ರಿ. ಇವಳು ಹಿಂಗ್ ಮಾಡ್ಕೊಂತ ಹೊಂಟ್ರ ನಮ್ಗೆ ಹೊಟ್ಟಿಟ್ಟ ಕರ್ಯಾರಿ. ಕರದ ಎರಡ್ ರೊಟ್ಟಿ ಕೊಡ್ತು ತಿಂದ ಸಮಾಧಾನ ಆಯ್ತು ನೋಡಪ್ಪ. ಆಕಿ ನೀವತ್ತು ಹುಡ್ಕ್ಯಂದ್ ಕರ್ಕೊಂಡ ಹೋಗ್ಬೇಕ್ರಿ. ಇವೇನ್ರಿ ಇವು ಗೊಂಬಿ? ನಮ್ಮ ಹಂಸಬಾವಿ ಮಾಂತೇಶ್ ಅಣ್ಣರ ಅಂಗಡ್ಯಾಗ ಬೆದ್ರ ಗೊಂಬಿ ನಿಲ್ಸಂಗ ಐತಲ್ರಿ. ಏ ಬಾ ಏ ಇದ್ಯಾಕ ಕೆಳಗಿಂದ ನೋಡಿದ್ರೆ ನಮ್ದ ಇದ್ದಂಗ ಐತಲ್ಲ ಮರಿ ಇದು. ಅಯ್ಯೋ ಏನವ ಚೆನ್ನಕ ಹೂವಿನ ವ್ಯಾಪಾರ ಬಲು ಚುರುಕಾಗೆ ನಡ್ದಂಗ ಕಾಣ್ತತಿ.
ಯಪ್ಪ, ನಾನು ಹೂವಿನ ವ್ಯಾಪಾರ ಮಾಡ್ಕೊಂಡ ಬೋಣಿಗೆ ಮಾಡ್ಬೇಕಂತ ಹೊಂಟಿದ್ನ್ಯಾ.
ಹಾ
ಇವ್ರು ಅದಾರಲ್ಲ ಇವರು.
ನಿನ್ನ ಕರ್ನನ ಇವ. ಓ ನಿಮ್ಮ ಅವನ ಕಿಸೆದಾಗ ದುಡ್ಡಿಲ್ಲದ ಈ ದಾಟ್ ಸೊಳ್ಳೆ ಮಗನ್ ಕುಟಾಗ ಇವತ್ತು ನಿನ್ನ ಹೂವಿನ ವ್ಯಾಪಾರ ನಡ್ದತಿ ಅಂದ್ರ ಮೊದಲ್ ಕಲಿ ಹಾಕತ್ ಬಿಡವ್ವ ನಿನ್ನ ಬುಟ್ಟಿ.
ನಮಸ್ಕಾರ ರೀ ತಲಾಟೆ ಅವ್ರ, ನಿಮ್ದಕ್ ನಮಸ್ಕಾರ.
ಅಲ್ಲೇ ಇಟ್ಕಾರ್ಲೇ ನಿಂದ ನಮಸ್ಕಾರ, ಅಲ್ಲೇ ಇಟ್ಕ. ಅಲ್ಲಲ್ಲೇ ಏನು ತಿಳಿಲಾರ್ದ ಈ ನನ್ನ ಮುದ್ದು ಬಂಗಾರ ಎಳೆ ಕೂಸು ಇದ್ರ ಮುಂದ ಎಷ್ಟಲೇ ನೀ ಗಾಡಿ ಓಡ್ಸೋ ಡಿಮ್ಯಾಂಡ್ ಹೇಳೋದು. ಅಲ್ಲಲ್ಲೇ ನೀ ನನ್ನ ಕೈಯಾಗ ಟ್ರೈನಿಂಗ್ ಕಲ್ತು ಈಗ ನನಗ ತಿರುಮಂತ್ರ ಮಾಡಕುಂತಿ ಲೇ ಮಗನ. ಹೌದು, ಅಷ್ಟಕ್ಕೂ ಇವಳು ಯಾರಂತ ತಿಳಿದು ಈಕಿನ್ನ ನೀನು ವಿಧಾನಸೌಧ ಕರ್ಕೊಂಡು ಹೊಟ್ಟಿದ್ದಪ್ಪ ಮಗನ.
ಇವಳು ಇವಳು ತಡ್ರಿ, ಯಾಕ ಕಣ್ ಮಂದ್ ಮಂದ್ ಕಾಣ್ತಾ ಕುಣನಲ್ಲ.
ಓಯ್
ಏನ್ರಿ ತಲಾಟಿ ಅವ್ರ, ಎಲ್ಲ ಓಪನ್ ಐತಿ.
ಲೇ, ಆದ್ರೆ ಅದ್ರ ಹಕೀಕತ್ ನಿನಗೆ ಗೊತ್ತಿಲ್ಲ ಲೇ, ಎಲ್ಲ ಬಾರ್ಡ್ರ್ನಾಗ ಐತಿ ಲೇ ಅದು.
ಏ ಬರಬ್ಬರಿ ಐತಿ ಬಿಡ್ರಿ, ಬರಬ್ಬರಿ ಐತಿ.
ಅಂತಿಂದ ಚಸ್ಮಾ ಅಲ್ಲದ.
ಹೊಲ್ ತಗರಿ, ಹೊಲ್ ತಗರಿ. ನಾನು
ಏ ತಮ್ಮ ತಮ್ಮ, ನಿನ್ಗೆಲ್ಲ ನೋಡಕ್ ಬರಲ್ಲ, ಕಣ್ ಕಳ್ಕಂಡಿ.
ಮುದುಕಿಯಾರು ಕರೆಕ್ಟಾಗಿ ಕಾಣಂಗಿಲ್ಲ ಅಂತಂದು ಒಡ್ಕೋಣ ನಾವ ನಾನು.
ನಾನು ನಿಮ್ಮಪ್ಪ ಹಂಗದಂತಾರ ಮುದುಕೇರಿಂದ ಹೋಗೋಣ. ಇವಳು ನಿಮ್ ಪೀಸ್ರಿ.
ಏಯ್ ಪೀಸ್ ನಿಂದ ಅವನ
ಮತ್ತೇನ್
ಮಗಳ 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 ಮಗಳ
ಮಗಳ. ಆ
ಲೇ, ಮತ್ತೆ ನಿನ್ನ ಮಗಳಂತ ಮಾಡಿ ಏನ್ ಲೇ ಮಗನ? ಇದ್ರ ಕುಟ ಗುದ್ದಾಡಿ ಗುದ್ದಾಡಿ ಒಂದ್ ರಾತ್ರಿ ಒಂದ್ ಮಂಚನ ಮುರ್ಕೊಂಡು ಹೋತಲೇ ಮಗನ.
ಆ ವಾ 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 ಹೌದಲ್ಲ ವಾ. ನಾ ಮೊದ್ಲ ತಿಳ್ಕೊಂಡಿದ್ರಿ ಇವಳು ಇಷ್ಟ ಚುರುಕಾಗಿ ಹೂವಿನ ವ್ಯಾಪಾರ ಮಾಡ್ತಾಳ ಅಂದ್ರ ಗುದ್ದಾಡಿ ಗುದ್ದಾಡಿ ಹುಟ್ಟಿಸ್ತಾರ ತಲಾಟೆ ಅವ್ರ ಮಗಳ ಅಂತ ತಿಳ್ಕೊಂಡಿದ್ರಿ ನಾನು.
ಮತ್ತ ಅಂದ ಮ್ಯಾಕರ ಬಿಡ್ಬೇಕತ್ತಲ್ಲ ನಿನ್ ಗಾಡಿ ಮೇನ್ ರೋಡ್ ಕಡೆಗೆ. ನಾ ನಿಮ್ಮ ಮೌನ ಮತ್ತೇನ್ ಇವನ್ ಮಾರಿ ನೋಡ್ಕೊಂತ ಇಲ್ಲೇನ್ ಇರ್ತೀನ, ಹೋರ್ಬಿಡ್ತಿ ನಡಿ ಹೋಗಣ.
ಯಪ್
ತಡದರ ತಡ್ರಿ, ಮಾಡಿ ಮುಗಿಸ್ಬೇಕಂತ ಮಾಡೇನಿ.
ಏನ್ಲೇ ಅದು
ಏನೇನ್ ನಾವು ಏಳ್ರ ಹುಟ್ಟಿದ್ದ ಒಂದ ಬಡೆ ಸಿಟ್ಟಿ ಬರ್ಬೇಡ ಹೂವಿನ ವ್ಯಾಪಾರನ.
ಯಪ್ಪ, ನಾನು ಬುಟ್ಟಿ ವ್ಯಾಪಾರ ಮಾಡ್ತಾರಂತ ತಡಿ, ಆ ಬೋಣಿಗೆ ವ್ಯಾಪಾರ ಮಾಡ್ಕೊಂಡ ಹೋಗುಣು.
ಹಂಗಂದಲೇ ಮತ್ತ ತಂಗಿ ಕೆಟ್ಟವ ಪೂರಾ ಕೆಟ್ಟ ನೋಡುವ. ಮುಂಜಾನೆದ್ದ ಇಂತ ಲಪಂಗ್ ಸೋಳೆ ಮಕ್ಕಳು ವ್ಯಾಪಾರ ಮಾಡೋದು, ಕೊಡ್ಜಿರ್ಗಿ ಹುಟ್ಟೊಳಗ ಕೈ ಇಡೋದು ಎರಡು ಒಂದನವಾ. ತಂಗಿ ತಂಗಿ ಬುಟ್ಟಿ ಬೇ
ಇಲ್ಲ ಐತೆಪ್ಪ.
ಕೊಡಬೇಲೆ ಇದೇನವ ಬುಟ್ಟಿ? ಇವ್ರ ಕೈಗೇನ್ರ ಕೊಟ್ಕಿಟ್ಟಿದ್ದೇನು? ಯಾಕ ತಳ ಹತ್ತೈತ ಆಗೋಯ್ತಲ್ ಬೇವ.
ಯಪ್ಪ, ಏನಾಗೈತೆ ನನ್ನ ಬುಟ್ಟಿಗ? ಗಟ್ಟಾಗ ಐತಿ.
ಮೌನ ಮಾಡೋ ಮೂರಾ ಬುಟ್ಟಿ ಕೆಲಸ ಮಾಡಿ ಈಗ ದುಂಡಗೈತಿ ಅಂತ ಕಂಡ್ ಕಂಡಲ್ಲೇ ಬುಟ್ಟಿ ಇಟ್ಕೊಂಡ್ ಕುಂತ್ರ ಇಂಥ ನಾಯಿಗಳು ಕಂಡಕ್ ಮುಕ್ಕರ್ದಂಗ ಮುಕ್ಕರ್ ಬಿದ್ದು ನಿನ್ ಬುಟ್ಟಿನ ಅರುಗೋಟು ಕಡ್ಕಂತ ಬಂದು ತಾಳನ ಕಡ್ಕೊಂಡ್ ತಿಂದ್ಬಿಡ್ತಾರ ನೋಡುವ. ಹುಷಾರಿ ನಡಿಯನ್ ಸಾಕು.
ತಡದರ ತಡ್ರಿ,
ಲೇ ತಡ್ಕೊಳ್ಳೋದು ಹಿಡ್ಕೊಳ್ಳೋದು ನನ್ ಮುಂದ ಎದಿ ಬಾಯ್ ಬಡ್ಕೊಳ್ಳೋದು ಮಗನ. ಮೊದಲು ನಿನ್ ಗಾಡ್ಯಾಗ ಡೀಸೆಲ್ ಐತೆಲ್ಲ ನೋಡ್ಕ.
ಫುಲ್ ಸ್ಟಾಕ್ ಸ್ಟಾಕ್ ಇಟ್ಕೊಂಡ್ ಬಂದಾನಿ.
ಹಾ ಸಾಗ್ಲಿ ನಿಮ್ ರಥ, ನಡಿ ನಡಿ ನಿಮ್ಮ ನಡಿ ಹೋಗ.
ಹೋಗೇ ಬಿಡೋಣ ಯಪ್ಪ.
ಹಾ ನಡಿ ನಡಿ ಹೋಗ ನಡಿ.
ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ, ಸರಸದ ವೇಳೆ ದೂರ ನಿಲ್ಲಬೇಕೆ, ಬರಬೇಕೆ, ನಿನಗಾಗಿ ಬಂದೆ ಹೂವನ್ನು ತಂದೆ, ಬಿಡಲಾರೆ ಹೋದೆ ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ ರಾಜ.
ನಾನಿರುವುದೇ ನಿನಗಾಗಿ, ನೀನಿರುವುದು ನನಗಾಗಿ.
ವಾ,
ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವೆ ನಾವು ಹಾಯಾಗಿ, ಬಾಳುವೆ ನಾವು ಹಾಯಾಗಿ.
ರಾಜ್ಕುಮಾರ್ ಅವ್ರ ಹಾಡು ಹೇಳಿ ಟಚ್ ಮಾಡ್ಬಿಟ್ಟಿನಿ.
ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ನೀವೇ ಹೇಳಿ, ಈ ಇಬ್ಬರ ನಡುವೆ ನಾನು ಹೇಗೆ ಬಾಳಲಿ,
ಈ ಇಬ್ಬರ ನಡುವೆ ನಾನು ಹೇಗೆ ಬಾಳಲಿ, ಅಳುವುದೋ ನಗುವುದೋ ಈಗ.
ಈ ತಂಬರಿ ಎಲ್ಲಿ ಮಾಸ್ತರ, ಒಂದ್ ಕಾಲ್ ತಂಬರಿ ಎಲ್ಲಿ? ರಾಜ ಅಂತ ರಾಜ ಕೊತ್ತಂಬರಿ ಬೀಜ ನಡಿ.
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ.
ಮಗಳು ಇಲ್ಲ.
ನಿನ್ನಂತ ಮಗಳು ಇಲ್ಲ,
ನಡಿ ನಡಿ ಸಾಕು ಹೋಗು.
ಒಂದೊಂದು ಮಾತು ಬೆಲ್ಲ.
ನನ್ನ ಜೀವ ನೀನೆ ನನ್ನ ಪ್ರಾಣ, ಯಾವ ದೈವ ಕಂಡೆಯೇನೋ ಪ್ರೀತಿಯಿಂದ ನಿನ್ನಂತ ಅಪ್ಪ ಇಲ್ಲ
ಹೌದಾ?
ಬಾಳಲ್ಲಿ
ಮಗಳು ಇಲ್ಲ.
ನಿನ್ನಂತ ಅಪ್ಪ ಇಲ್ವೇ ಇಲ್ಲ. ನಿಮ್ಮವನ ಉಸಿರುಗೇಡಿ ನಡಿ.
ನಡಿ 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 ಹೋಗ ನಡಿ.
ನಾ ಬರ್ಲಾ?
ಟಾಟ
ಟಾಟಾ.
ನಡಿ ಅಮ್ಮ, ನಡಿ.
ಎಲ್ಲ ಮಗನ ತಲಾಟಿ ಅಲ್ಲಿ ಚಂದ್ರಣ್ಣ ಹೋಗಿ ವಾಳ್ ತಿರುಬಾರ್ಲಿ ಅಂತ ಹೇಳಿದ್ರ ಇಲ್ಲಿ ಬಂದು ಹಂಕಿ ತಿರು ಕಂಕಿ ಮಾಡೋದೇನ್ಲಿ ಮಗನ. ನೀ ತಿರುವಿದ ಕಂಕಿನ ನಿಟ್ಟಚ್ಚಿ ಆರ್ಸಿ ಬೀಜ ತೆಗೆದು ನಿನ್ನ ಹೊಲ್ದ ನನ್ನ ಬೀಜ ಬಿತ್ತಿ ಬೆಳೆ ತೆಗಿಲಿಲ್ಲ ಅಂದ್ರ ನನ್ನ ಹೆಸರು ಡ್ರೈವರ್ ಚನ್ನನಲ್ಲವೇ, ನಾನಿನ್ನು ಬರ್ತೀನಿ.